Sir, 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 ನಮಸ್ತೆ. I'm so sorry, sir. Please sir, ನಮಸ್ತೆ ಸರ್, ನಮಸ್ತೆ. I'm so sorry, sir. ನಾನು ಅಲ್ಲಿಂದ ನೋಡಿದೆ ಸರ್, ಇಲ್ಲ ಇಲ್ಲ, ಅವರೆಲ್ಲ ಯಾರೋ ಇರಬೇಕು ಅಂದ್ಕೊಂಡೆ sir. Sir, thank you. Okay sir. Sir, welcome to Hassan. This my daughter. Nice to
Administration. ಇವತ್ತು ನಾವು ಚರ್ಚ್ಗೆ ಬಂದಿದ್ವಿ ಮತ್ತು ಎಲ್ಲ ಪಬ್ಲಿಕ್ ಜೊತೆಗೆ ಕ್ರಿಸ್ಮಸ್ ಸೆಲೆಬ್ರೇಷನ್ ಸೆಲೆಬ್ರೇಟ್ ಮಾಡಲಿಕ್ಕೆ ನಾನು ಮತ್ತು ನನ್ನ ಫ್ಯಾಮ್ಲಿ ಬಂದಿದ್ದೀವಿ. ಸೊ ಇವತ್ತು ಇಲ್ಲಿ ಬಂದು ನನಗೆ ಭಾಳ ಖುಷಿ ಆಗಿದೆ. ಯಾಕಂದರೆ ಈ ಟೈಮ್ದಲ್ಲಿ ನಮ್ಮ ದೇವರೇ Jesus Christ is his birthday ಮತ್ತು ಅವರ ಬರ್ಡೇ ನಾವು ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಇವತ್ತು ಬೇರೆ ಬೇರೆ ಜನ ಚರ್ಚ್ಗೆ ಬಂದಿದ್ದಾರೆ, ಬೇರೆ ಧರ್ಮದಿಂದ, ಬೇರೆ ಕಮ್ಯುನಿಟಿಯಿಂದ ಎಲ್ಲ ಇಲ್ಲಿ ಬಂದು ಸೇರಿ ಜಾಯಿನ್ ಆಗಿ ನಾವು ಸೆಲೆಬ್ರೇಟ್ ಮಾಡಿದ್ವಿ, because the message of Christmas is the message of peace. So ಇವತ್ತು ಈ ಥರ ಭಾಳ ಇನ್ಸ್ಪೈರಿಂಗ್ ಆಗಿದೆ ನನಗೆ. This festival reflects the spirit of India. ನಮ್ಮ ಇಂಡಿಯಾದಲ್ಲಿ ಕೂಡ ನಾವು ಎಲ್ಲ ಬೇರೆ ಬೇರೆ ಸಮಾಜ, ಬೇರೆ ಬೇರೆ ಧರ್ಮ, ಯಾವುದು ಹಬ್ಬ ಬಂದರೆ ನಾವು ಎಲ್ಲ ಸೇರ್ಕೊಂಡು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಇವತ್ತು ಕೂಡ ಹಾಗೆ ಆಗ್ತಾ ಇದೆ. So I am very happy, and once again I would like to wish my Christmas wishes to all of you, especially to the people of Hassan, our MP here, and to everyone in this world. May the spirit of Jesus Christ be with you, and may the message of peace be with all the people of this world. Thank you. ಈಗ ನಾನು ಬ್ಯಾಂಗ್ಳೂರ್ದಲ್ಲಿ ಡ್ಯೂಟಿ ಇದೆ, DIG admin ಇದ್ದೇನೆ.